ನನ್ನ ಕನಸು ಏನು ಗೊತ್ತಾ? ಬನ್ನಿ ಒಂದು ನಿಮಿಷ ಹೇಳ್ತೀನಿ, ಬನ್ನಿ ಬನ್ನಿ ಹೇಳ್ತೀನಿ. ಬನ್ನಿ. ನನ್ನ ಕನಸು ಇದು. ಈ ಸ್ಟೇಜ್ ಅನ್ನೋದು, ಈ ನಾಯಕ ಅನ್ನೋದು, ಅದು ಹೋಗಿ ಸ್ಟೇಜ್ಲೆಸ್ ಕಾರ್ಯಕ್ರಮಗಳಾಗಬೇಕು, ನಾಯಕ ಇಲ್ದಿರೋಂಥ ಪ್ರಪಂಚ ಆಗಬೇಕು, ಜನರೆಲ್ಲ ಪ್ರಭುಗಳಾಗಬೇಕು. ಅದು ನನ್ನ ಕನಸು. ಅದೇ ಪ್ರಜಾಕೀಯ. ನಿಮಗೆಲ್ಲ ರಾಜಕೀಯ ಅಭ್ಯಾಸ ಆಗ್ಬಿಟ್ಟಿದೆ. ಮೇಲೆ ನೋಡಿ ನೋಡಿ ಅಲ್ಲಿ ಲೈಟ್ ಹಾಕ್ಬಿಡ್ತಾರೆ, ನೀವೆಲ್ಲ ಕತ್ಲಲ್ಲಿ ಇರ್ತೀರ, ನಮ್ಗೇನು ಕಾಣಿಸ್ತಾ ಇರಲ್ಲ ನೀವು. ಬಟ್ ಇಲ್ಲಿ ಬಂದ್ರೆ ನೋಡಿ ಎಷ್ಟು ಅದ್ಭುತವಾಗಿದೆ ನಿಮ್ಮ ಜೊತೆ ಸೇರೋದು. ಇದು ನಿಜವಾದ ಪ್ರಜಾಕೀಯ ಅಂತ. ಇದು ನನ್ನ ಕನಸು. ಅದು ನನಸಾಗೋದು ನಿಮ್ಮೆಲ್ಲರಿಂದ, ನನ್ನಿಂದ ಅಲ್ಲ. ಓಕೆ, ಎಲ್ಲ ಒಂದ್ಸತಿ ಪ್ರಜಾಕೀಯ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ಲರೂ ನಾನು ಕೇಳ್ತಾರೆ, ನೀವು election ನಿಂತ್ಕೊಳ್ಳಿ, ನೀವೇನೋ ಮಾಡಿ ಅಂತ. ಜನಕ್ಕೆ ಏನಕ್ಕೆ ಬೇಕು ನಾನು election ನಿಂತ್ಕೋಬೇಕಾದ್ರೆ ಒಂದು ಚೇಂಜ್ ಬೇಕು ಜನಕ್ಕೆ ಅಂತ. ನಾನು ಜನರಿಂದ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಆ ಚೇಂಜ್ ಏನು ಗೊತ್ತಾ? ಹಣ ಇಲ್ಸ್ಕೊಳ್ಳದೆ, ಜಾತಿ ಧರ್ಮ ನೋಡದೆ, ವಿಚಾರಗಳು ಓಟ್ ಹಾಕುವಂಥ ಮನೋಭಾವ ಮತದಾರರಿಗೆ ಬರ್ಬೇಕು. ಅದು ನಿಜವಾದ ಬದಲಾವಣೆ. ಕರೆಕ್ಟ್ ಅಲ್ವಾ ಅಮ್ಮ? ಕರೆಕ್ಟ್ ಅಲ್ವಾ? Very simple. ನೋಡಿ, ಈ ಯುಗದಲ್ಲಿ ನೋಡಿ, ವೈರ್ಲೆಸ್ ಮೈಕ್ ಬಂದಿದೆ, ಡ್ರೈವರ್ಲೆಸ್ ಕಾರ್ ಬಂದಿದೆ. ನಾನು ಕ್ಯಾಶ್ಲೆಸ್ ಪಾರ್ಟಿ ಮಾಡ್ರೆ ಅದು ಹೆಂಗ್ರಿ ಆಗುತ್ತೆ ಅಂತಾರೆ. ದುಡ್ಡು ಬೇಕಮ್ಮ election ಇಲ್ಲದಕ್ಕೆ? ಬೇಡ ಅಲ್ವಾ? ಅದಕ್ಕೆ ಕ್ಯಾಶ್ಲೆಸ್ ಪಾರ್ಟಿ ಫಸ್ಟ್ ಮಾಡಿರೋದು ಇಂಡಿಯಲ್ಲಿ ನಾನು ಒಬ್ಬನೇ. ಅದು ನಿಮ್ಮನ್ನು ನಂಬ್ಕೊಂಡ್ ಮಾಡಿರೋದು. ಖಂಡಿತ ಚೆನ್ನಾಗಾಗತ್ತೆ ಅಂತ ನನಗೆ ಗೊತ್ತು. ಒಂದಲ್ಲ ಒಂದಿನ ಹಾಗೆ ಆಗತ್ತೆ. ನೋಡಿ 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 ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ, ನನಗೆ ಒಂದು ಅರ್ಥ ಆಗ್ತಿದೆ ಇವಾಗ. ಏನ್ ಗೊತ್ತಾ, ಕೆಳಗೆ ಬಂದ್ರೆ ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ಹಿಂದೆ ಬನ್ನಿ, ಮುಂದೆ ಬನ್ನಿ ಅಂತ ಮತ್ತೆ ನನ್ನ ಮೇಲೆ ಕಳಿಸ್ಬಿಡ್ತಾರೆ. ಸರ್ ಬೆಟ್ರು ಸರ್, ನೀವು ಮೇಲೆ ಹೋಗ್ಬಿಡಿ ಸರ್, ನೀವೆಲ್ಲರೂ ಕಾಣಿಸ್ತೀರಾ ಅಂತ.
ನಾನಿವಾಗ ಕರೀತಾ ಇದ್ದೀನಿ ಮೇಲೆಗೆ.
ಅಂದ್ರೆ ಇದರಿಂದನೇ ರಾಜಕೀಯ ಸ್ಟಾರ್ಟ್ ಆಗಿರೋದು. ರಾಜಕೀಯ ಯಾರಿಂದನೂ ಸ್ಟಾರ್ಟ್ ಆಗಿಲ್ಲ, ನಮ್ಮಿಂದನೇ ಸ್ಟಾರ್ಟ್ ಆಗಿರೋದು. ನಮ್ಮಿಂದನೇ ಕೊನೆ ಆಗ್ಬೇಕದು. ಕರೆಕ್ಟಾ? ಓಕೆನಾ ಸರ್? ಅಲ್ವಾ ಅಮ್ಮ? ಕರೆಕ್ಟ್ ಅಲ್ವಾ? ನೋಡಿ, ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಕೆಳಗಡೆ. ಕರೆಕ್ಟ್ ಅಲ್ವಾ ಅಮ್ಮ? ಹೌದಮ್ಮ, ಅದಕ್ಕೆ ನಾನು ಕೆಳಗಿಳಿದು ಬಂದಿದ್ದು. ಹಾ, ನಾನು ಇಷ್ಟಪಡೋನು ಅಂತ ಹೇಳಿದ್ದು ಅದಕ್ಕೆ. Thank you, thank you, thank you very much. Thank you.